ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಕಾಶ್ ಇನ್ಸ್ಟಿಟ್ಯೂಟ್ ಕಳೆದ ಮೂವತ್ತಾರು ವರ್ಷಗಳಿಂದ JEE, ಐಐಟಿ, ನೀಟ್ ಹಾಗೂ ಇನ್ನಿತರೆ ಪ್ರವೇಶ ಪರೀಕ್ಷೆಗಳಿಗೆ ಪೂರಕವಾದ ತಯಾರಿಕೆಯನ್ನು ನೀಡುತ್ತಾ ಬಂದಿದ್ದು, ಇಂತಹ ಪ್ರವೇಶ ಪರೀಕ್ಷೆಗಳಲ್ಲಿ ರಾಷ್ಟ್ರೀಯ, ರಾಜ್ಯ, ಜಿಲ್ಲೆ ಮತ್ತು ಸ್ಥಳೀಯ ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಿದೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ಆಕಾಶ್ ಇನ್ಸ್ಟಿಟ್ಯೂಟ್ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಎಂಬ ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಯನ್ನು ಆರಂಭಿಸಿತು. ವಿದ್ಯಾರ್ಥಿಗಳ ಸಾಮರ್ಥ್ಯ ಹಾಗೂ ಆಕಾಂಕ್ಷೆಗಳ ನಡುವೆ ಇರುವಂತಹ ಅಂತರವನ್ನು ಹೋಗಲಾಡಿಸಿ ಆರ್ಥಿಕ ನೆರವನ್ನು ನೀಡುವ ಉದ್ದೇಶದಿಂದ ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಯನ್ನು ಪ್ರಾರಂಭಿಸಲಾಗಿತ್ತು. ಅದರಂತೆಯೇ ಹಲವಾರು ವಿದ್ಯಾರ್ಥಿಗಳು ಕಳೆದ ಹದಿನೈದು ವರ್ಷಗಳಿಂದ ಪ್ರತಿ ವರ್ಷವೂ ಸಹ ಈ ಪರೀಕ್ಷೆಯನ್ನು ಬರೆದು ಇಂಜಿನಿಯರ್ ಹಾಗೂ ವೈದ್ಯರಾಗುವ ತಮ್ಮ ಕನಸನ್ನು ನನಸಾಗಿಸಿಕೊಂಡಿದ್ದಾರೆ.
ಸೊ ಎಲ್ಲರಿಗೂ ನಮಸ್ಕಾರ ಸರ್. ನಾನು ದೀಪಕ್ ಅಂತ ಹೇಳಿ ಮೈಸೂರು ಆಕಾಶ್ ಇನ್ಸ್ಟಿಟ್ಯೂಟ್ನಲ್ಲಿ ಬ್ರಾಂಚ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಕಾಶ್ ಇನ್ಸ್ಟಿಟ್ಯೂಟು ಆ, ಕಳೆದ ಹದಿನೈದು ವರ್ಷದಿಂದ ಒಂದು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಅಂತ ಒಂದು ಪರೀಕ್ಷಾ, ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಚಾಲನೆಯನ್ನು ಕೊಟ್ಟು ಇದೀಗ ಹದಿನೈದೇ ವರ್ಷದ ಒಂದು ಸಂಭ್ರಮಾಚರಣೆ. ಮೊನ್ನೆ ಇಪ್ಪತ್ತ ಆರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಷ್ಟ್ರಮಟ್ಟದಲ್ಲಿ ANTHE ಎಕ್ಸಾಮ್ಗೆ ಒಂದು ಚಾಲನೆಯನ್ನು ನಮ್ಮ ಎಮ್ ಡಿ ಮತ್ತು ಸಿ ಒ ಆದಂಥ ದೀಪಕ್ ಮೆಹ್ರೋತ್ರವರು ಚಾಲನೆಯನ್ನು ಕೊಟ್ಟಿರ್ತಾರೆ. ಇವತ್ತಿನ ದಿನ ನಾವೆಲ್ಲ ಇವತ್ತು ಸೇರಿಕೊಂಡು ಮೈಸೂರಿನ ಒಂದು ನಗರ ಮತ್ತು ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳಿಗೆ ANTHE ಅಂತಂದರೆ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್, ರಾಷ್ಟ್ರೀಯ ಮಟ್ಟದ ಒಂದು ವಿದ್ಯಾರ್ಥಿ ವೇತನ ಪರೀಕ್ಷೆ, ಇದಕ್ಕೆ ಸ- ಒಂದು ವಿದ್ಯುಕ್ತವಾದಂತಹ ಚಾಲನೆಯನ್ನು ನೀಡಿರ್ತೀವಿ. ಈ ಒಂದು ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳು ತಮ್ಮ ಒಂದು ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಇಂಜಿನಿಯರಿಂಗ್, ಮೆಡಿಕಲ್ ಇರ್ಬೋದು, ಅಥವಾ ಇದಲ್ಲದೆ ಬೇರೆ ಕೂಡ ಒಂದು ಏನು ಶೈಕ್ಷಣಿಕವಾದಂತಹ ಒಂದು ಸಪೋರ್ಟ್ ಬೇಕು, ಆ, ಆ ಒಂದು ಸಪೋರ್ಟ್ ಆಗುವಂಥದ್ದು ಈ ಒಂದು ಪರೀಕ್ಷೆಯಿಂದ ಸಾಧ್ಯತೆ ಇದೆ. ಆ, ಏಳನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರಗತಿ ಓದ್ತಿರೋ ವಿದ್ಯಾರ್ಥಿಗಳು ಹಾಗೂ ಹನ್ನೆರಡನೇ ತರಗತಿ ಪಾಸಾದಂಥ ಕೆಲವು ವಿದ್ಯಾರ್ಥಿಗಳು ಕೂಡ ಈ ಒಂದು ಪರೀಕ್ಷೆಯನ್ನು ಬರೆದು ತಮ್ಮ ಒಂದು ಹೈಯರ್ ಎಜುಕೇಷನ್ ಮತ್ತು ಉನ್ನತ ವ್ಯಾಸಂಗಕ್ಕೆ ಸಹ ಒಂದು ಅನುಕೂಲನ ಮಾಡ್ಕೊಬೋದು. ಆ, ಈ ಪರೀಕ್ಷೆ ಸ ಈ ವರ್ಷ ಆ, ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಒಂದು ಮೋಡ್ನಲ್ಲಿ ನಡೀತಾ ಇದೆ. ಆನ್ಲೈನ್ ಮೋಡ್ನಲ್ಲಿ ಹತ್ತೊಂಬತ್ತು ಅಕ್ಟೋಬರ್ ಮತ್ತು ಇಪ್ಪತ್ತ ಏಳು ಅಕ್ಟೋಬರ್ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ವಿಂಡೋ ಓಪನ್ ಇರುತ್ತೆ. ವಿದ್ಯಾರ್ಥಿಗಳು ತಮ್ಮ ಅನುಕೂಲವಾದಂಥ ಸಂದರ್ಭದಲ್ಲಿ ಬರೀಬೋದು. ಆನ್ಲೈನ್ ಎಕ್ಸಾಮ್ಸ್ ನಂತರ ಆಫ್ಲೈನ್ ಎಕ್ಸಾಮ್ಸು ಸಂಡೇಸ್, ಎರಡು ಸಂಡೇಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಭಾನುವಾರ ಒಂದು ಇಪ್ಪತ್ತು ಮತ್ತು ಇನ್ನೊಂದು ಇಪ್ಪತ್ತೇಳನೇ ಅಕ್ಟೋಬರ್ ಬೆಳಗ್ಗೆ ಹತ್ತೂವರೆಯಿಂದ ಹನ್ನೊಂದುವರೆ, ಒಂದು ಗಂಟೆಯ ಸಮಯ ಇರುತ್ತೆ. ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಲಾಸ್ಟ್ ಡೇಸ್ ಅಂಥೇಳಿ ಯಾವ ಥರ ಸೆಲೆಕ್ಟ್ ಮಾಡಿದ್ದೀವಿ ಅಂತಂದರೆ, ಆಫ್ಲೈನ್ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಏಳು ದಿನದ ಮುಂಚೆ, ಪರೀಕ್ಷೆ ದಿನಾಂಕದ ಏಳು ದಿನದ ಮುಂಚೆ, ಆನ್ಲೈನ್ ಎಕ್ಸಾಮ್ ಬರೆಯುವಂಥವ್ರಿಗೆ ಮೂರು ದಿನ ಬಿಫೋರ್ ಎಕ್ಸಾಮ್ ಡೇಟ್ ಸರ್, ಹಿಂಗಿದೆ. ಮತ್ತು ಪರೀಕ್ಷೆ ಯಾವ ರೀತಿ ಪ್ಯಾಟರ್ನ್ ಇರುತ್ತೆ ಅಂತಂದರೆ ನಲವತ್ತು ಕ್ವಶನ್ಸ್ಗಳು ತೊಂಬತ್ತು ಅಂಕಗಳಿಗಿರುತ್ತೆ. ಒಂದು ಗಂಟೆಯ ಪರೀಕ್ಷೆ ಇದೆ. ಪರೀಕ್ಷೆಗೆ ಏನೋ ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡ್ಕೊತಾರೆ, ನಮ್ಮ ಆಂತೆ ಆಕಾಶದ ವೆಬ್ಸೈಟಿಗೆ ಬಂದು ಮಾಡ್ಕೊಬೋದು, ಬ್ರಾಂಚ್ಗಳಿಗೆ ವಿಸಿಟ್ ಮಾಡಿ ಮಾಡ್ಕೊಬೋದು. ಮತ್ತು ಒಂದು ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ಗೆ ಹಾಯ್ ಅಂಥೇಳಿ ಒಂದು ವಾಟ್ಸಪ್ ಮಾಡುವ ಮೂಲಕ ಕೂಡ ಆಂತೆ ರಿಜಿಸ್ಟ್ರೇಷನ್ ಮಾಡ್ಬೋದು. ಬಟ್ ಅದು ಪರೀಕ್ಷೆ ಬರೀಲಿಕ್ಕೆ ಅದಕ್ಕೆ ಒಂದು ಏನು ತಯಾರಿ ಕೂಡ ಬೇಕಲ್ಲ. ರಿಜಿಸ್ಟ್ರೇಷನ್ ಮಾಡಿಸಿದ ತಕ್ಷಣ ಅವರಿಗೆ ಒಂದು ಮಾಕ್ ಟೆಸ್ಟ್ನ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೊಡ್ತಾ ಇದ್ದೀವಿ. ಒಂದು ಮಾಕ್ ಟೆಸ್ಟ್ನ ಫ್ರೀ ಆಫ್ ಕಾಸ್ಟಲ್ಲಿ ಕೊಟ್ಟಾಗ ಅವರಿಗೆ ಅವರ ಒಂದು ಪ್ರಿಪ್ರೇಷನ್ಸ್ ಲೆವೆಲ್ನ ಇಂಪ್ರೂವ್ ಮಾಡ್ಕೊಬೋದು. ಇನ್ನೊಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಮಾಕ್ ಟೆಸ್ಟ್ ಪ್ರಿಪ್ ಬೈ ಮಾಡ್ತೀನಿ, ತೊಗೊಳ್ತೀನಿ ಅಂತಂದರೆ ನಾಲ್ಕು ಒಂದು ಮಾಕ್ ಟೆಸ್ಟ್ಗಳು ಕೂಡ ಕೊಡ್ತಾ ಇದ್ದೀವಿ ಸರ್. ಇನ್ನು ಈ ಪರೀಕ್ಷೆಗೆ ಎನ್ರೋಲ್ ಮಾಡಲಿಕ್ಕೆ ಇನ್ನೂರು ರೂಪಾಯಿಗಳ ಒಂದು ಶುಲ್ಕವನ್ನು ಸಂಸ್ಥೆ ನಿಗದಿಪಡಿಸಿದೆ. ಅದರಲ್ಲೂ ಆಗಸ್ಟ್ ಹದಿನೈದರ ಒಳಗಡೆ ಆಂಥೆಗೆ ರಿಜಿಸ್ಟರ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಐವತ್ತು ಪರ್ಸೆಂಟ್ ಅನ್ನೋ ಪರ್ಸೆಂಟ್ ಒಂದು ಡಿಸ್ಕೌಂಟ್, ಅಂತಂದರೆ ನೂರು ರೂಪಾಯಿನಲ್ಲಿ ಆಂಥೆ ಎಕ್ಸಾಮ್ಗೆ ಎನ್ರೋಲ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ರಿಸಲ್ಟ್ ಬಗ್ಗೆ ಮಾತಾಡೋದಾದರೆ, ಟೆಂತ್ ಸ್ಟ್ಯಾಂಡರ್ಡ್ ಓದ್ತಿರುವಂಥ ವಿದ್ಯಾರ್ಥಿಗಳದ್ದು ರಿಸಲ್ಟು ಎಂಟು ನವಂಬರಿಗಿದೆ. ಸೆವೆಂತ್, ಏಯ್ತ್, ನೈನ್ತ್ ಓದ್ತಿರೋ ವಿದ್ಯಾರ್ಥಿಗಳಿಗೆ ಹದಿಮೂರು ನವಂಬರಿಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಮತ್ತು ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಓದ್ತಿರೋ ವಿದ್ಯಾರ್ಥಿಗಳಿಗೆ ಹದಿನಾರು ನವಂಬರಿಗೆ ರಿಸಲ್ಟು ಅನೌನ್ಸ್ ಆಗುತ್ತೆ ಸರ್. ಮುಖ್ಯವಾಗಿ ಈ ಪರೀಕ್ಷೆಯ ಒಂದು ಬೆನಿಫಿಟ್ನ ಹೇಳೋದಾದರೆ, ಶೇಕಡ ನೂರರವರೆಗೂ ವಿದ್ಯಾರ್ಥಿ ವೇತನವನ್ನು ಪಡೀಲಿಕ್ಕೆ ವಿದ್ಯಾರ್ಥಿಗಳು ಅರ್ಹರಾಗ್ತಾರೆ ಈ ಕ ಒಂದು ಅಂತ್ಯ ಪರೀಕ್ಷೆಯಿಂದ. ಏಳನ ಏಳರಿಂದ ಹತ್ತನೇ ತರಗತಿ ಓದ್ತಿರುವಂತಹ ಟಾಪ್ ಟೆನ್ ಮತ್ತು ಹನ್ನೊಂದು ಹನ್ನೆರಡನೇ ತರಗತಿಯಲ್ಲಿ ಓದ್ತಿರುವಂಥ ಟಾಪ್ ಫಿಫ್ಟಿ ಸ್ಟೂಡೆಂಟ್ಸ್ಗಳಿಗೆ ನಗದು ಬಹುಮಾನ ಕೂಡ ಸಂಸ್ಥೆ ಅನೌನ್ಸ್ ಮಾಡಿದೆ. ಹಾಗೂ ರಾಷ್ಟ್ರೀಯ, ರಾಜ್ಯ ಅಲ್ಲದೆ ಈ ಸಲ ನಗರ ಮಟ್ಟದಲ್ಲೂ ಕೂಡ ಒಂದು ಶ್ರೇಣಿ ಏನು ರ್ಯಾಂಕಿಂಗ್ನ ತಿಳ್ಕೊಳ್ಳಿಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಈ ಸಲ ಅನುಕೂಲ ಆಗುತ್ತೆ ಈ ಪರೀಕ್ಷೆಯಿಂದ. ಬಹುಮುಖ್ಯವಾಗಿ ಮೊದಲನೇ ಬಾರಿಗೆ ಆಕಾಶ್ ಇನ್ಸ್ಟಿಟ್ಯೂಟ್ ನಮ್ಮ ಯು ಎಸ್ ಎನಲ್ಲಿರುವಂತಹ ಫ್ಲೋರಿಡಾದಲ್ಲಿರುವಂತಹ ಕೆನಡಿ ಸ್ಪೇಸ್ ಸೆಂಟರ್ಗೆ ಹೋಗಲಿಕ್ಕೆ ಐದು ಜನಕ್ಕೆ ಸಂಪೂರ್ಣವಾದಂತಹ ಒಂದು ವೆಚ್ಚನ ಸಂಸ್ಥೆ ಭರಿಸಿ, ಸ್ಟೂಡೆಂಟ್ ಜೊತೆಗೆ ಒಬ್ಬ ಪೇರೆಂಟ್ಸ್ನು ಕರ್ಕೊಂಡು ಹೋಗಲಿಕ್ಕೆ ಐದು ದಿನಗಳ ಒಂದು ಪ್ರವಾಸನ ಕೂಡ ಪ್ಲ್ಯಾನ್ ಮಾಡಿಕೊಂಡಿದೆ. So all the best student. ಈ ಪರೀಕ್ಷೆಗಳನ್ನ ಮೈಸೂರಿನ ನಗರದ ಮತ್ತು ಜಿಲ್ಲೆಯ ವಿದ್ಯಾರ್ಥಿಗಳು ಬರೆದು ಒಂದು ಈ ಒಂದು ಅವಕಾಶನ ತಮ್ಮದಾಗಿಸ್ಕೊಳ್ಬೇಕು ಅಂಥೇಳಿ ಈ ಮೂಲಕ ವಿನಂತಿ ಮಾಡ್ತೀನಿ ಸರ್.